ಬಹಳ ಮಂದಿ ಹೇಳ್ಯಾರ, ಗೌಡ್ರು ಬಿಜಾಪುರ ಇಂಡಿ ಜಿಲ್ಲಾ ಮಾಡೋರು ಅದಾರ, ಮಾಡ್ತಾರೋ ಇಲ್ಲ ಅಂತ ಹೇಳಿ. ನಾನು ಮಂದಿ ಅಂದ್ರೆ ಇನ್ನ ತನ ಬಿಟ್ಟಿಲ್ಲ, ಬಿಡಂಗೂ ಇಲ್ಲ. ನಾನು ಸಿದ್ದರಾಮಯ್ಯನವರು ಮನೆ ಭೇಟಿಯಾಗಿ ಕೇಳಿದಿಟ್ಟೆ, ನನಗ ಮಂತ್ರಿ ಆಗುವ ಅವಶ್ಯಕತೆ ಇಲ್ಲ ಸಾಹೇಬ, ನಿನ್ನ ಅವಧಿ ಒಳಗೆ ನನಗ ಇಂಡಿ ಜಿಲ್ಲೆ ಮಾಡಬೇಕು ಅಂತಕ್ಕಂಥ ನಿರ್ಣಯದಿಂದ ರಾಜಕಾರಣ ಮಾಡ್ತೇನೆ. ನಾನು ಒಮ್ಮೆ ಮಾತು ಕೊಟ್ಟೆ ಅಂದ್ರೆ ಅದನ್ನ ಬಿಟ್ಟಿಲ್ಲ, ಬಿಡಂಗೂ ಇಲ್ಲ. ನಾನು ಒಮ್ಮೆ ಮಾತು ಕೊಟ್ಟೆ ಅಂದ್ರೆ ಅದನ್ನ ಬಿಟ್ಟಿಲ್ಲ, ಬಿಡಂಗೂ ಇಲ್ಲ. ನಾನು ಒಮ್ಮೆ ಮಾತು ಕೊಟ್ಟೆ ಅಂದ್ರೆ ಅದನ್ನ ಬಿಟ್ಟಿಲ್ಲ, ಬಿಡಂಗೂ ಇಲ್ಲ. It is our commitment. ಇದು ಜಿಲ್ಲೆ ಆಯ್ತು ಅಂದ್ರೆ ಇಲ್ಲಿ ಇಂಜಿನಿಯರಿಂಗ್ ಕಾಲೇಜ್, ಮೆಡಿಕಲ್ ಕಾಲೇಜ್, ಶೈಕ್ಷಣಿಕ ಹಬ್ಬ ಆಗ್ಲಿಕ್ಕೆ ಸಾಧ್ಯದ. ಬರೀ ಜಿಲ್ಲಾ ಕೇಂದ್ರ ಮಾಡೋದ್ರಿಂದ ಏನು ಬದಲಾವಣೆ ಆಗ್ತದೆ ಅನ್ನೋದನ್ನ ಅದು ಮುಂದಿನ ದಿನಮಾನದಾಗ ನೀವು ಗ್ರಹಿಸ್ಲಿಕ್ಕೆ ಸಾಧ್ಯದ. ಅದಕ್ಕಾಗಿ ಆ ಕಮಿಟ್ಮೆಂಟ್ ದಿಂದ ನಾನು ಮಾಡಿನ. ನಾನು ಹಿಂದಿನ ಕೆಲಸದ ಮೇಲೆ ಗೆದಿಬೋದು ದಿನ ಮೂರ್ ಸಲ. ನಾನು ಹಿಂದಿನ ಕೆಲಸದ ಮೇಲೆ ಗೆದಿಬೋದು ದಿನ ಮೂರ್ ಸಲ. ನಾನು ಹಿಂದಿನ ಕೆಲಸದ ಮೇಲೆ ಗೆದಿಬೋದು ದಿನ ಮೂರ್ ಸಲ. ಆದ್ರೆ ಇನ್ನು ಯಾಕೆ ನಾನು ಮಾಡ್ಬೇಕಾಗ್ಯದಂದ್ರೆ, ಹಿಂದೆ ಯಾರು ಆಡ್ಕೋತ ಬಂದಾರ ಇಲ್ಲಿ ನೋಡಿನ.